ಆತ್ಮೀಯ ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ನೋಡಿ. ಈ ದಿನ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಬಹುಳ ದಶಮಿ, ಗುರುವಾರ, ದಿನಾಂಕ 12/2/2026. ಪಂಚಾಂಗಕ್ಕೆ ಬಂದಾಗ ವಾರ ಗುರುವಾರ, ತಿಥಿ ದಶಮಿ, ನಕ್ಷತ್ರ ಜ್ಯೇಷ್ಠ, ಹಗಲು 1 ಗಂಟೆ 10 ನಿಮಿಷದವರೆಗೂ. ಯೋಗ ಬಂದು ಹರ್ಷ, ಕರಣ ಬಂದು ಭದ್ರ. ಇದು ಈ ದಿನದ ಪಂಚಾಂಗ. ಅಲ್ಲಿಂದ ಮುಂದಕ್ಕೆ ಬಂದಾಗ ದ್ವಾದಶ ರಾಶಿಗಳ ದಿನಭವಿಷ್ಯಕ್ಕೆ ಬಂದಾಗ ಮೇಷರಾಶಿಯವರಿಗೆ, ಅದರಲ್ಲಿ ವಿಶೇಷವಾಗಿ ರೇಷ್ಮೆ ಬೆಳೆಗಾರರಿಗೆ ಇದು ಕೆಲಸ ಕಾರ್ಯಗಳಲ್ಲಿ ತೊಂದರೆ ಕಾಣ್ತಕ್ಕಂಥದ್ದು, ಹೈನುಗಾರಿಕೆಯಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಲ್ಲಿ ಶುಭವಾದ ವಿದ್ಯಾರ್ಜನೆ, ಜವಳಿ ಬಂಗಾರ ಬೆಳ್ಳಿ ವ್ಯಾಪಾರರಿಗೆ ಉತ್ತಮವಾದ ದಿನ. ಈ ರಾಗಿ ಜೋಳ ನೀರಾವರಿ ಬೆಳೆಗಾರರಿಗೆ ಬಹಳ ಕಷ್ಟಕರವಾದ ದಿನ, ಅವರಿಗೆ ಲೇಬರ್ ಸಿಗದೇ ಇರ್ತಕ್ಕಂಥದ್ದು, ಪೆಸ್ಟಿಸೈಡ್ಸ್ ಯಾವುದೋ ಒಂದು ತೊಂದರೆ ಬರ್ತಕ್ಕಂಥದ್ದು. ಆದ್ದರಿಂದ ಅವರೆಲ್ಲ ಹುಷಾರಾಗಿ ವ್ಯವಸಾಯ ಮಾಡ್ಕೋಬೇಕು. ಈ ಪ್ರಾವಿಷನ್ ಸ್ಟೋರ್ಸ್ ಇಟ್ಟಿರ್ತಕ್ಕಂಥ ರಿಟೇಲ್ ಟ್ರೇಡರ್ಸ್ಗೆ ಒಳ್ಳೆ ವ್ಯಾಪಾರ. ಕೃಷ್ಣಂ ಒಂದೇ ಜಗದ್ಗುರು, ಪ್ರಪಂಚಕ್ಕೆಲ್ಲ ಮೊದಲನೇ ಗುರು ಯಾರು? ಕೃಷ್ಣ ಪರಮಾತ್ಮನು. ಆತನನ್ನು ಧ್ಯಾನಿಸಿ. ಮೂರು ಅದೃಷ್ಟ ಸಂಖ್ಯೆ, ದಕ್ಷಿಣ ದೃಷ್ಟಿ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥ ಆತ್ಮರೇ. ಅಲ್ಲ, ವೃಷಭ ರಾಶಿಗೆ ಬಂದಾಗ ಸರ್ಕಾರಿ ಅಧಿಕಾರಿಗಳಿಗೆ ಹೆಚ್ಚಲಿರುವ ಕೆಲಸದ ಒತ್ತಡ, ರೈತರಿಗೆ ಮಿಶ್ರ ಫಲ, ಸಿದ್ಧಪಡಿಸಿರ್ತಕ್ಕಂಥ ವಸ್ತುಗಳಿಗೆ ಬೇಡಿಕೆ ಹೆಚ್ಚಳ, ನೇಕಾರರಿಗೆ ನೇಯ್ಗೆಯವರಿಗೆ ಬಹಳ ಶುಭಕರವಾದ ದಿನ ಇವತ್ತು, ಶುಭ. ಅದೇ ರೀತಿಯಲ್ಲಿ ಯಾರು ರಸಗೊಬ್ಬರ ಮಾರ್ತಾರೆ, ಕ್ರಿಮಿನಾಶಕಗಳು ಮಾರ್ತಾರೆ, ಅವರುಗಳಿಗೆ ಒಳ್ಳೆಯ ದಿನ. ಶ್ವಾನಗಳಿಗೆ ಊಟ ಹಾಕಿ ನೀವು ಇವತ್ತೇನು ಮಾಡಬೇಕು? ಶ್ವಾನಗಳಿಗೆ, ನಾಯಿಗಳಿಗೆ ಊಟ ಬಡಿಸಿದ್ರೆ ನಿಮಗೆ ಬಹಳ ಒಳ್ಳೆಯದಾಗ್ತಕ್ಕಂಥದ್ದು. 7 ಅದೃಷ್ಟ ಸಂಖ್ಯೆ, ವಾಯು ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಮಿಥುನ ರಾಶಿಗೆ ಬಂದಾಗ ಆರ್ಥಿಕವಾಗಿ ಶುಭವಾಗಿರ್ತಕ್ಕಂಥ ದಿನ, ಎಲ್ಲ ರೀತಿಯ ಕಾರ್ಮಿಕರಿಗೆ ಶುಭ ದಿನ, ಆರೋಗ್ಯ ಸಹಾಯಕರು, ವಕೀಲರಿಗೆ ಹೆಚ್ಚಿನ ಕೆಲಸ, ಈ ಕಲ್ಲಂಗಡಿ ವ್ಯಾಪಾರ, ಸೌತೆಕಾಯಿ, ಕರ್ಬೂಜ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ದಿನ ಇವತ್ತು. ಮತ್ತು ಬೆಳೆಗಾರರಿಗೂ ಸಹ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ದಿನ, ವೈದ್ಯರಿಗೆ ಒಳ್ಳೆಯ ಪ್ರಾಕ್ಟೀಸ್ ಆಗ್ತದೆ. ದತ್ತಾತ್ರೇಯ ಸ್ವಾಮಿಯನ್ನು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಕರ್ಕಾಟಕ ರಾಶಿಗೆ ಬಂದಾಗ ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡಗಳು, ಕಟ್ಟಡ ಕಾರ್ಮಿಕರಿಗೆ ಶುಭ, ಆಹಾರ ಪದಾರ್ಥ ತಯಾರಕರಿಗೆ ವಿತರಕರಿಗೆ ಶುಭ ದಿನ. ದ್ರಾಕ್ಷಿ, ಪಪಾಯಿ, ಕಲ್ಲಂಗಡಿ, ಸೌತೆಕಾಯಿ ಇವು ಬೆಳೆದಿರ್ತಕ್ಕಂಥವ್ರಿಗೆ, ರೈತರಿಗೆ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ದಿನ. ಸಿದ್ಧಪಡಿಸಿರ್ತಕ್ಕಂಥ ಆಹಾರ ವಸ್ತುಗಳು ಯಾರು ಮಾರ್ತಾರೆ ಅವರಿಗೆ ಶುಭ ದಿನ ಆಗಿರ್ತಕ್ಕಂಥದ್ದು. ದ್ರಾಕ್ಷಿ, ಪಪಾಯಿ, ಕಲ್ಲಂಗಡಿ, ಸೌತೆಕಾಯಿ ಬೆಳೆಗಾರರಿಗೆ ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ಗುರುಕ್ಷೇತ್ರಕ್ಕೆ ಭೇಟಿ ಕೊಡಿ. 6 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟಕರವಾಗಿರ್ತಕ್ಕಂಥ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಸರ್ಕಾರಿ ನೌಕರ ಹಾಗೂ ಅಧಿಕಾರಿಗಳಿಗೆ ಕೆಲಸದ ಒತ್ತಡ, ಹಾಗೂ ಅದರ ಜೊತೆಯಲ್ಲಿ ಇನ್ನೂ ಒಂದು ಶುಭ ಸುದ್ದಿ ಬರ್ತಕ್ಕಂಥದ್ದು ಸರ್ಕಾರಿ ನೌಕರರಿಗೆ, ಶಿಕ್ಷಕರಿಗೆ ಹೊಸ ಹೊಸ ಆದೇಶಗಳು. ಈ ಗೇರು ಬೀಜ, ಮಾವು, ಹಲಸು ಬೆಳೆಗಾರರಿಗಂತೂ ಈ ದಿನ ಒಳ್ಳೆಯ ಮಾರ್ಗದರ್ಶನ, ಅವ್ರು ಹಿಡಿದಿರ್ತಕ್ಕಂಥ ಕಾರ್ಯಗಳಲ್ಲಿ ಸಫಲತೆ ಕಾಣಿಸ್ತಕ್ಕಂಥದ್ದು. ಕ್ರಿಮಿನಾಶಕ, ರಸಗೊಬ್ಬರ, ಬಿತ್ತನೆ ಬೀಜ ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾದ ವ್ಯಾಪಾರ ಆಗ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಯನ್ನು ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ ಪಶ್ಚಿಮ ದೃಷ್ಟಿ ದಿಕ್ಕು, ಕಿತ್ತಳೆ ದೃಷ್ಟಿ ಬಣ್ಣ ಆಗಿರ್ತಕ್ಕಂಥದ್ದು. ಅಲ್ಲಿಂದ ಕನ್ಯಾ ರಾಶಿಯವರಿಗೆ ಆರೋಗ್ಯದ ಸಮಸ್ಯೆಯಿಂದ ಕೆಲಸ ಕಾರ್ಯಗಳಲ್ಲಿ ವ್ಯತ್ಯಯ. ಅರ್ಚಕ ಆಗಮಿಕ ಪುರೋಹಿತರಿಗೆ ಶುಭ ದಿಸೆ. ಹೈನುಗಾರಿಕೆಯಲ್ಲಿ ಪ್ರಗತಿ, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ದಿನ. ಸಾಯೀಶ್ವರ ಯಜ್ಮಹೆ ಸತ್ಯದೇವಾಗಿದೆ ತನ್ನ ಸರ್ವ ಪ್ರಚೋದಯಾತ್ ಎಂದು ಶ್ರೀ ಸತ್ಯಸಾಯಿಬಾಬಾ ಅವರನ್ನು ಧ್ಯಾನ ಮಾಡಿ. ಮೂರು ಅದೃಷ್ಟ ಸಂಖ್ಯೆ ದಕ್ಷಿಣ ದೃಷ್ಟಿ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು. ಅದು ತುಲಾರಾಶಿಗೆ ಬಂದಾಗ ಶುಭ ಕಾರ್ಯ ಪ್ರಯತ್ನಗಳಲ್ಲಿ ಯಶಸ್ಸು, ತರಕಾರಿ ಬೆಳೆಗಾರರಿಗೆ ಶುಭ, ನ್ಯಾಯವಾದಿಗಳು, ಪತ್ರ ಬರಹಗಾರರಿಗಂತೂ ಒಳ್ಳೆಯ ವ್ಯಾಪಾರ ಆಗ್ತಕ್ಕಂಥದ್ದು ಇವತ್ತು. ಈ ಪ್ಲಾಂಟೇಶನ್ ಮೂಲ ಇರ್ತಕ್ಕಂತಹ ರೈತರಿಗೆ ಬಹಳ ಒಳ್ಳೆಯ ದಿನ. ಈ ಹಾರ್ಡ್ವೇರ್ಸು, ಎಲೆಕ್ಟ್ರಿಕಲ್ಸು, ಪ್ಲಂಬಿಂಗ್ ಸಾಮಾನು ಇವೆಲ್ಲ ಮಾರ್ತಕ್ಕಂತಹ ಅಂಗಡಿಗಳಿಗೆ ಒಳ್ಳೆಯ ಲಾಭದಾಯಕವಾಗಿರ್ತಕ್ಕಂಥ ದಿನ. ನೀವು ಶಿರಡಿ ಸಾಯಿಬಾಬಾವನ್ನು ಧ್ಯಾನಿಸಿ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟ ಬಣ್ಣ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಛಾಯಾಗ್ರಾಹ, ವಿಡಿಯೋಗ್ರಾಫರ್ಗಳು, ಟೆಕ್ನಾಲಜಿಸ್ಟ್ಗಳು ಇವರಿಗೆಲ್ಲ ಒಳ್ಳೆ ಮಾನ್ಯತೆ ಸಿಗ್ತಕ್ಕಂಥದ್ದು, ಒಳ್ಳೆ ಮಾರ್ಗದರ್ಶನ ಸಿಗ್ತಕ್ಕಂಥದ್ದು. ಹೈನುಗಾರಿಕೆ, ತೋಟಗಾರಿಕೆಯಲ್ಲಿ ಕಾರ್ಯವ್ಯತ್ಯಯ ಅಂದರೆ ಸ್ವಲ್ಪ ಕೆಲಸಗಳಲ್ಲಿ ಅಡೆತಡೆ ಆಗ್ತಕ್ಕಂಥದ್ದು. ಅಡಿಕೆ ತೆಂಗು ಬೆಳೆಗಾರರಿಗೆ ಹಿನ್ನಡೆ. ಅದೇ ರೀತಿಯಲ್ಲಿ ಪೂಜಾದ್ರವ್ಯ ಮಾರ್ತಕ್ಕಂಥವ್ರು ಈ ದಿನ ಒಳ್ಳೆಯ ಲಾಭ ಸಂಪಾದಿಸ್ತಾರೆ. ಗುರು ಸನ್ನಿಧಾನಕ್ಕೆ ಭೇಟಿ ಕೊಡಿ. ಯಾವ್ದಾದ್ರು ಗುರುಗಳ ದೇವಸ್ಥಾನ, ರಾಘವೇಂದ್ರ ಸ್ವಾಮಿಗಾಗಲಿ, ಗೋಂದಾಳಿ ಬ್ರಹ್ಮಚೇತನರಾಗಲಿ, ಕೈವಾರ ನಾರಾಯಣ ತಾತನಾಗಲಿ, ವೀರಬ್ರಹ್ಮರಾಗಲಿ ಸರ್, ಯಾವುದಾದೊಂದು ಗುರುವಿನ ಕ್ಷೇತ್ರಕ್ಕೆ ಹೋಗಿ ನೀವು ಅವರ ಗುರುಗಳ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿದ್ರೆ ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದೃಷ್ಟ ಸಂಖ್ಯೆ ಪೂರ್ವ ಅದೃಷ್ಟಕ್ಕೆ ಹಸಿರು ಅದೃಷ್ಟ ಬಣ್ಣ ಆಗಿರ್ತಕ್ಕಂಥದ್ದು, ಖಾಲಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಧನುಸ್ ರಾಶಿಯವರಿಗೆ ದರ್ಜಿಗಳು, ಈ ವಸ್ತ್ರ ವಿನ್ಯಾಸಕರು, ನೇಕಾರರಿಗೆ ಶುಭ ದಿನ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಪ್ರಗತಿ, ಪ್ರಯಾಣದಿಂದ ಧನಲಾಭ. ಹುಣಸೆ ಹಣ್ಣು, ದ್ವಿದಳ ಧಾನ್ಯಗಳ ಬೆಳೆಗಾರರಿಗೆ ಶುಭ. ವೈದ್ಯಕೀಯ ಸಲಕರಣೆ, ಔಷಧ ಮಾಡ್ತಾ ಇರ್ತಕ್ಕಂಥವ್ರಿಗೆ ಶುಭ. ಶ್ರೀ ಸತ್ಯಸಾಯಿಬಾಬಾ ಅವರನ್ನು ಧ್ಯಾನ ಮಾಡಿ ನೀವು, ನಿಮಗೆ ಒಳ್ಳೆಯದಾಗ್ತದೆ. ಒಂದು ಅದರ ಸಂಖ್ಯೆ ಪೂರ್ವ ದೃಷ್ಟಿ ದಿಕ್ಕು, ನೀಲ ದೃಷ್ಟಿ ಬಣ್ಣ. ಮಕರ ರಾಶಿಗೆ ಬಂದಾಗ ವೃತ್ತಿಪರರಿಗೆ ಶುಭ ದಿನ. ಎಲ್ಲರಿಗೂ ಮಧ್ಯಮ ರೀತಿಯ ಆದಾಯ. ಯಾರಂದರೆ ಈ ಮಕರ ರಾಶಿಯವರಿಗೆಲ್ಲ ಆದಾಯದಲ್ಲಿ ಒಂದು ಲಿಮಿಟೆಡ್ ಆಗಿ ಆದಾಯ ಆಗ್ತಕ್ಕಂಥದ್ದು, ಹೆಚ್ಚಿನ ಆದಾಯ ಇರೋದಿಲ್ಲ. ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಈ ಕೋಸು, ಕ್ಯಾರೆಟು ಬೆಳೆಗಾರರಿಗಂದರೆ ಭೂಗರ್ಭದಿಂದ ಒಳಗೆ ಬರ್ತಕ್ಕಂಥ ಬೆಳೆಗಳು ಯಾರು ಬರ್ತದೆ ಅವರಿಗೆ ಸ್ವಲ್ಪ ಸಮಾಧಾನಕರವಾಗಿರ್ತಕ್ಕಂಥ ಬೆಲೆ ಸಿಗ್ತಕ್ಕಂಥದ್ದು. ಹೋಟೆಲ್ಸು, ಕಾಂಡಿಮೆಂಟ್ಸ್ಗೆ ಒಳ್ಳೆಯ ವ್ಯಾಪಾರ. ಸದ್ಗುರುಗಳಾಗಿರ್ತಕ್ಕಂಥ ದಕ್ಷಿಣಾಮೂರ್ತಿಯವರನ್ನು ಧ್ಯಾನ ಮಾಡಿ. ಆರು ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಅಲ್ಲಿಂದ ಕುಂಭರಾಶಿಗೆ ಬಂದಾಗ ದೈಹಿಕ ಮಾನಸಿಕವಾಗಿ ಶುಭಕರವಾಗಿರ್ತಕ್ಕಂಥ ದಿನ. ಕಾರ್ಯಪ್ರಗತಿ, ವ್ಯಾಪಾರ ಲಾಭ, ರೈತರಿಗೆ ವ್ಯವಸಾಯದಲ್ಲಿ ಪ್ರಗತಿ, ಹೈನುಗಾರಿಕೆಯ ದಲ್ಲಾಳಿಗಳು ಅಂದರೆ ಹಸುಗಳು ಕೊಂಡ್ಕೊಂಡು ಮಾರ್ತಕ್ಕಂಥವ್ರು, ಕುರಿಗಳು ಕೊಂಡ್ಕೊಂಡು ಮಾರ್ತಕ್ಕಂಥವ್ರು, ಇವರಿಗೆಲ್ಲ ಒಳ್ಳೆಯ ವ್ಯಾಪಾರ ಲಾಭ ಇರ್ತಕ್ಕಂಥದ್ದು. ಚಿನ್ನದ ಅಂಗಡಿ, ಬೆಳ್ಳಿ ಅಂಗಡಿ, ಆಭರಣಗಳ ಅಂಗಡಿಗಳವ್ರಿಗೆ ಒಳ್ಳೆಯ ಲಾಭದಾಯಕವಾದ ದಿನ. ದತ್ತಾತ್ರೇಯನ ಸ್ಮರಣೆ ಮಾಡಿ. 2 ಅದೃಷ್ಟ ಸಂಖ್ಯೆ ಪಶ್ಚಿಮ ದಿಕ್ಕು, ಕೆಂಪು ಬಣ್ಣ ಅದೃಷ್ಟ ಬಣ್ಣ. ಮೀನರಾಶಿಯವರಿಗೆ ಮುಂದೆ ಬರೆದಂಗೆ ಅನಾರೋಗ್ಯದಲ್ಲಿ ಅವರು ಈ ದಿನ ತೊಂದರೆ ತಿಂತಾರೆ. ಅನಾರೋಗ್ಯದ ಸಮಸ್ಯೆಯಿಂದ ಮಾಡ್ತಕ್ಕಂಥ ಕೆಲಸಗಳಲ್ಲಿ ಪ್ರಗತಿ ಕಡಿಮೆ ಆಗ್ತದೆ. ಆದರೂ ಸಹ ಧನಲಾಭ ಸಾಮಾನ್ಯವಾಗಿ ಮಾಮೂಲಿರಂತೆ ಇರ್ತದೆ, ಎಂದಿನಂತೆ ಇರ್ತದೆ. ಹಣ್ಣು ತರಕಾರಿ ಬೆಳೆಗಾರರಿಗೆ ನಿರೀಕ್ಷಿತ ಆದಾಯ ಇರ್ತಕ್ಕಂಥದ್ದು. ಸ್ವಉದ್ಯೋಗಿಗಳಿಗೆ ಶುಭಕರವಾಗಿರ್ತಕ್ಕಂಥದ್ದು. ಪ್ಲಂಬಿಂಗು, ಎಲೆಕ್ಟ್ರಿಕಲ್ ವೈರಿಂಗು ಇಂಥ ಕೆಲಸಗಳು ಮಾಡ್ತಾರೆ ನೋಡಿ, ಅವರಿಗೆ ಒಳ್ಳೆಯ ಏನು ಕಾರ್ಯಪ್ರಗತಿ ಇರ್ತಕ್ಕಂಥದ್ದು, ಒಳ್ಳೆಯ ಲಾಭ ಇರ್ತಕ್ಕಂಥದ್ದು. ಗುರು ರಾಘವೇಂದ್ರನ ಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ದೃಷ್ಟಿಗೂ ಬಿಳಿ ಅದೃಷ್ಟ ಬಣ್ಣ ಆಗಿರ್ತದೆ. ಆತ್ಮೀಯರೇ, ಇದು ದ್ವಾದಶ ರಾಶಿಗಳ ಈ ದಿನದ ದಿನ ಭವಿಷ್ಯ ಆಗಿರ್ತಕ್ಕಂಥದ್ದು. ಸದ್ಗುರುಗಳ ದಯದಿಂದ ನಿಮಗೆಲ್ಲ ದ್ವಾದಶ ರಾಶಿವರೆಗೂ ಈ ದಿನ ಗುರುಗಳ ದಯದಿಂದ ನಿಮ್ಮ ಎಲ್ಲ ಕಾರ್ಯಗಳು ಏನು ಬಹಳ ಸುಲಭವಾಗಿ ನೆರವೇರಲಿ ಅಂತೇಳಿ ಆ ಗುರುಗಳಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ನಮ್ಮ Sai Smruthi Jyotishyaದ ದಿನಭವಿಷ್ಯ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಕಾರ್ಯವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿಯಲ್ಲಿ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡ್ತಾ ಈ ದಿನದ ಕಾರ್ಯಕ್ರಮ ಮುಗಿಸ್ತಿದ್ದೇವೆ. ಜೈ ಶ್ರೀರಾಮ್.